ಪೊಲಿ ಇಲ್ಲಿ ಇಲ್ಲಿ ರಾಜಕೀಯ ಬೆಳೆ ಬೇಯಬೇಕು.
ಬರ್ತಾ ಅವ್ರ ಬಾಯಿನಲ್ಲೇ ಬರ್ತೈತಲ್ಲ.
ನೀವು ಅಲ್ಲಿ ಹೋಗ್ಬಿಟ್ಟು ನೀವೆಲ್ಲ ನಾವು ತನಿಖೆ ಮಾಡ್ದಂಗೆ, ರಿಪೋರ್ಟ್ ಕೊಟ್ಟಂಗೆ, ಯಾರನ್ನೋ ಒಬ್ಬರನ್ನ one or the other blame ಮಾಡ್ದಂಗೆ, ಒಟ್ಟು ಪೊಲಿಟಿಕಲಿ ನಿಮಗೂ ಒಂದಲ್ಲಿ ವೇದಿಕೆ ಆಗಬೇಕು ಅಂತನಾ ಇದು?
ಯಾವುದೋ ಸಾವಿನಿಂದ ರಾಜಕೀಯ ಮಾಡುವಂಥದ್ದಲ್ಲ ಸರ್. ಅದಲ್ಲಿ ನಾವು ಈ ತರದ್ದು ನೂರಾರು ಕಾರ್ಯಕ್ರಮ ಅಲ್ಲಿ ಮಾಡಿದ್ದೀವಿ, ಆ ತರದ್ದು ಯಾವ್ದು ಆಗಿಲ್ವಲ್ಲ.
ಓಕೆ, ಹಾಂ, ಫೈನ್. ಕಶ್ಯಪ್ ಕಶ್ಯಪ್ ಓಕೆ.
ಆ ತರ ಸರ್ ಇನ್ನೊಂದು ಇದ್ರಲ್ಲಿ ಏನಂತಂದ್ರೆ it is a one man army.
ಹ್ಞೂ ಹ್ಞೂ
ಅಲ್ಲಿ ಸೆಕೆಂಡ್ ಲೆವೆಲ್ ಲೀಡರ್ಸ್ ಆಗ್ಬೋದು, ಸಂಘಟನೆ ಆಗ್ಬೋದು, ಯಾರು ಅದನ್ನ ಜವಾಬ್ದಾರಿ ವಹಿಸ್ಕೊಂತಾರೆ, ಕ್ರೌಡ್ ಮ್ಯಾನೇಜ್ಮೆಂಟ್ ಮಾಡ್ತಾರೆ, ಪೊಲೀಸ್ ಅವ್ರ ಜೊತೆ ಯಾರು ಕೋಆರ್ಡಿನೇಟ್ ಮಾಡ್ತಾರೆ, ಯಾರಿದ್ದಾರೆ
ಒಬ್ಬರು ಸೂಸೈಡ್, ಈಗ ಸೂಸೈಡೇ ಮಾಡ್ಕೊಂಬಿಟ್ರು. ಇದೇ ಟಿ ವಿ ಕೆ ಪಕ್ಷದ ಲೋಕಲ್ ಲೀಡರು ಈ ಸಾವುಗಳನ್ನು ನೋಡಿ ಒಂಥರ ನೊಂದು ಮನನೊಂದು ಸೂಸೈಡೇ ಮಾಡ್ಕೊಂಡ್ರು ಇವತ್ತು.
ಯಾರಿದ್ದಾರೆ ಅದಲ್ಲಿ ಜಿಗುಪ್ಸಿಸ್. ಅದಕ್ಕೆ ಸರ್ ಸಂಘಟನೆ ಇಲ್ಲ. ನೀನ್ one man army, one man army ತಗೊಂಡು ನೀನ್ ರಾಜ್ಯ ಕಟ್ಟಕ್ಕೆ ಹೋಗ್ತೀನಿ ನೀನು.
okay okay ಹ್ಞೂ okay
That is a foolishness, that is the foolishness of Vijay.
ಹ್ಞೂ ಹ್ಞೂ
ಅದೇ ನಾನು ಹೇಳ್ತಾ ಇರುವಂತದ್ದು. ನೀವ್ ಹೇಳಿದ್ರಲ್ಲ ಪೆದ್ದುತನ ಅಂತ, it's a foolishness ಅದು.
ಕಶ್ಯಪ್ ಕಶ್ಯಪ್ ಈಗ ಈ ಪಾರ್ಟಿಯವ್ರು ಬಂದು ಈಗ ರಿಪೋರ್ಟ್ ಕೊಡ್ತಾರೆ. ಈಗ ಅವರು ಒಂಬತ್ತು ಜನ ಹತ್ತು ಜನ ಎಂ ಪಿಗಳನ್ನ ಸೇರಿಸ್ಕೊಂಡು ತೇಜಸ್ವಿ ಸೂರ್ಯ ಅವರು ಇವರು ಒಂದಷ್ಟು ಜನ ಅನುರಾಗ್ ಠಾಕೂರ್ ಎಲ್ಲ ಇವ್ರು ನೇಮಕ ಮಾಡ್ಕೊಂಡಿದ್ದಾರಲ್ಲ, ಬರ್ತಾರೆ. ನಿಮ್ದು ಯಾವ ಕಮಿಟಿ ಹೋಗ್ತಾ ಇಲ್ವಾ ನೀವು? ನಿಮ್ಮ ಕಡೆಯಿಂದ ಐ ಒಗಳು, ಇನ್ವೆಸ್ಟಿಗೇಷನ್ ಆಫೀಸರ್ಸ್?
ನೋಡಿ ನೋಡಿ ನಾವು ತಮಿಳ್ನಾಡು ತಮಿಳ್ನಾಡಲ್ಲಿ ಗೌರ್ಮೆಂಟ್ಗೆ ಔಟ್ಸೈಡ್ ಸಪೋರ್ಟ್ ಕೊಟ್ಟಿದ್ದೀವಿ, ಔಟ್ಸೈಡ್ ಸಪೋರ್ಟ್ ಕೊಟ್ಟಿದ್ದೀವಿ.
ಓಕೆ. ಹ್ಞೂ ಹ್ಞೂ
ಅಲ್ಲಿ ಜಡ್ಜು ಅವರು ತನಿಖೆ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ತನಿಖೆ ಹೊರಬಂದ ನಂತರ ಅದ್ರ ಮೇಲೆ ನಾವು ಕಮೆಂಟ್ ಮಾಡ್ತೀವಿ.
ಹ್ಞೂ
ನಾವು ನಮಗೆ ಅಲ್ಲಿ ಲೋಕಲ್ ಪೊಲೀಸ್ ಅವರು, ಜಡ್ಜ್ ಅವರು ತನಿಖೆ ಮಾಡಲಿ, ತನಿಖೆ ಮಾಡಾದ್ಮೇಲೆ ನಾವು ಕಮೆಂಟ್ ಮಾಡ್ತೀವಿ.
ಹ್ಞೂ
ಇವಾಗ ನೊಂದಿರೋರ ಜೊತೆ ಸ ಇದು ಏನಪ್ಪ ಯಾರು ಹಸುನಿಗಿದ್ದಾರೆ, ಕಾಂಗ್ರೆಸ್ ಪಕ್ಷದ ವತಿಯಿಂದ ಅವರಿಗೆ ಏನೇನು ಸಹಾಯ ಮಾಡಬೇಕು ಎಲ್ಲ ಮಾಡುತ್ತೆ.
ಹ್ಞೂ ಹ್ಞೂ ಏನು ಏನೇನು ಮಾಡ್ತಾ ಇದ್ದೀರಿ ನೀವು?
ಬಟ್ ಲೋಕಲ್
ಏನೇನು ಸಹಾಯ ಮಾಡಿದ್ದೀರಿ ಇಲ್ಲಿವರೆಗೂ?
ನೋಡಿ, ಸಹಾಯ ಅನ್ನೋದನ್ನು ನಾವು ಲೋಕಲ್ ಗೌರ್ಮೆಂಟ್ಗೆ, ಡಿ ಎಮ್ ಕೆ ಗೌರ್ಮೆಂಟ್ ಕೇಳ್ಬೋದು, ಮ್ಯಾಕ್ಸಿಮಮ್ ಅವ್ರಿಗೆ ಕಾಂಪನ್ಸೇಷನ್ ಕೊಡಿಸ್ ಅದನ್ನು ಮಾಡ್ಬೋದು, ಅದನ್ನು ಮಾಡ್ಬೋದು.
ಓಕೆ. ಹ್ಞೂ
ಅವ್ರು ನಾವು ಹೋಗಿರೋ ಜೀವನ ವಾಪಸ್ ಕೊಡ್ಸೋಕ್ಕಾಗಲ್ಲ, ಹೋಗಿರೋ ಜೀವನ ವಾಪಸ್ ಕೊಡ್ಸೋಕ್ಕಾಗಲ್ಲ.
ಹ್ಞೂ ಹ್ಞೂ
ಇಂಥ ಘಟನೆಗಳನ್ನು ಮರುಕಳಿಸಬಾರದು. ಯಾವುದೇ ರಾಜ್ಯ ಆಗಲಿ, ಯಾವುದೇ ರಾಜ್ಯ ಆಗಲಿ ಇಂಥ ಮ ಘಟನೆಗಳು ಮರುಕಳಿಸಬಾರ್ದು.
ಓಕೆ. ಹ್ಞೂ
ಆಯೋಜಕರು should be blame.
ಹ್ಞೂ
ಆಯೋಜಕರು ಬ್ಲೇಮ್ ಮಾಡಬೇಕು.
ಹ್ಞೂ
ಏನಕ್ಕೆ ಅಂದರೆ, ಒಂದು ಕನಿಷ್ಠ ಪಕ್ಷ ಒಂದು ನೀರಿನ ಬಾಟ್ಲು ವ್ಯವಸ್ಥೆ ಮಾಡದಿರೋ ಒಂದು ಅಷ್ಟು ಒಂದು ಫಂಕ್ಷನ್ ಆರ್ಗನೈಸ್ ಮಾಡೋಕ್ಕಾಗತ್ತಾ?
ಓಕೆ.
ಒಂದು ಕಡೆ ಪಕ್ಷ ನೀರಿನ ಬಾಟ್ಲು, ನೀರಿನ ಬಾಟ್ಲು ಒಂದು ಟಾ ವಾಟರ್ ಟ್ಯಾಂಕರು, ಆ್ಯಂಬುಲೆನ್ಸು ಆರ್ಗನೈಸ್ ಇಡೋಷ್ಟು ಇದು ದುಡ್ಡಿಲ್ಲ ವಿಜಯ್ ಹತ್ರ.
ಹ್ಞೂ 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 ಹ್ಞೂ
ಅಂಕಲ್ಲು ಆಂಟಿ ಅಂತ ಏನೇನೋ ಫಿಲಮಿ ಡೈಲಾಗ್ ಹೊಡಿತಾರೆ, ಸೈದ್ಧಾಂತಿಕವಾಗಿ ಬದ್ಧತೆ ಇಲ್ಲ.
ಹ್ಞೂ ಹ್ಞೂ
ಏನೋ ನಾನು ಇದು ಪ್ಯಾರಾಚೂಟ್ ಇಟ್ಕೊಂಡು ಲ್ಯಾಂಡ್ ಆಗಿಬಿಟ್ಟು ಜನರನ್ನ ಏನೋ ಮಂಕ್ ಪೂಜೆ ಏರ್ಸ್ಬಿಟ್ಟು ನಾನೇನೋ ಚೇಂಜ್ ಮಾಡ್ತೀನಿ ಅನ್ನೋ ಬಂದ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಮಾಡಲಿ, ಬಟ್ ಅದರದ್ದೇ ಆದ ಒಂದು ಒಂದು ರೀತಿ ರಿವಾಜು ಇದೆ.
ಹ್ಞೂ
ಸೈದ್ಧಾಂತಿಕವಾಗಿ ಬದ್ಧತೆ ಇರಬೇಕು, ಲೋಕಲಲ್ಲಿ ಕೇಡರ್ಸ್ ಇರಬೇಕು, ಲೋಕಲಲ್ಲಿ ಸಂಘಟನೆ ಇರಬೇಕು, ಸಂಘಟನೆಯವ್ರ ಜೊತೆಗೂಡಿ ಕೆಲಸ ಮಾಡಬೇಕು, ಪಕ್ಷ ಕಟ್ಟಬೇಕು ಹೊರತು ನಾನೇನೋ ಮೇಲ್ಗಡೆಯಿಂದ ಬರ್ತೀನಿ ನಾನು.
ಹ್ಞೂ ಸೊ ಇನ್ಮೇಲೆ ಯಾವುದೇ ರಾಜ್ಯದಲ್ಲಿ ಏನೇ ಫಂಕ್ಷನ್ ನಡೀಲಿ, ಏನೇ ರ್ಯಾಲಿ ನಡೀಲಿ, ಅದರಲ್ಲಿ ಏನೇ ತೊಂದರೆಗಳಾದರೂ ಯಾವುದೇ ಸರ್ಕಾರ, ಯಾವುದೇ ಪಕ್ಷ ಸರ್ಕಾರ ಇದ್ರೂ ಆಯೋಜಕರಿಗೆ ಬಿಟ್ಟುಬಿಟ್ಟು ಉಳಿದವರೆಲ್ಲರೂ ಸೇಫ್ ಅಂತನಾ? ಆಯೋಜಕರದೇ ಸರಿ ಸರಿ ಇಲ್ಲ ಅವರು, ಅವ್ರು ಹೇಳಿದ ಹತ್ತು ಸಾವಿರ ಜನ, ಜಾಸ್ತಿ ಜನ ಬಂದ್ಬಿಟ್ರು.
ನೋಡಿ ನೋಡಿ
ಅಲ್ಲಾರ ಬಾಬಾ ಬಾಬಾ ಅವ್ನು ಯಾರೋ ಬಾಬಾ ನಡ್ಕೊಂಡು ಹೋದ, ಅವ್ನ ಕಾಲು ಧೂಳು ಮುಟ್ಬಿಡ್ತೀವಿ, ಕಾರ್ ಚಕ್ರ ಹರಿದಿದೆ, ಆ ಚಕ್ರದ ಧೂಳನ್ನು ಹಣೆಗೆ ಮೆತ್ಕೊಂಡ್ಬಿಡ್ತೀವಿ ಅಂತ ಜನ ನುಗ್ಗಿದ್ರಪ್ಪ.
ಅವ್ರು ಹೇಳ್ದ, ನಾಂದೇನಿಲ್ಲ ಸ್ವಾಮಿ, ನಾನು ಅನ್ಕೊಂಡಿದ್ದು ಐದು ಸಾವಿರ ಜನ, ಇಪ್ಪತ್ತು ಸಾವಿರ ಜನ, ಎರಡು ಲಕ್ಷ ಜನ, ಎರಡೂವರೆ ಲಕ್ಷ ಜನ ಬಂದುಬಿಟ್ರು ಅಂತ ಬಾಬಾ ಹೇಳ್ದ.
ನೋಡಿ ನೋಡಿ ಇವಾಗ ಲೋಕಲ್ ಪೊಲೀಸವರು ಏನು ಮಾಡಿದ್ದಾರೆ, ಏನಾಗಬೇಕಾಗಿತ್ತು ಅನ್ನೋ ತನಿಖೆ ಹಂತದಲ್ಲಿದೆ.
ಬಾಬಾ ಅಕ್ವಿಟ್ಟು.
ತನಿಖೆ ಮಾಡಲಿ, ವರದಿ ಬಂತರ ನಂತರ ಮಾತಾಡೋಣ.
ಅಲ್ಲ, ಬಿ ಜೆ ಪಿಯವ್ರು ನೀವಾಗ ಪೊಲಿಟಿಕಲಿ ಮೋಟಿವೇಟೆಡ್ ರಿಪೋರ್ಟ್ಗಳು ಕೊಡ್ತಾರಾ? ಇದರಲ್ಲಿ ತನಗೇನು ಬೇಕೋ ಅದನ್ನು ಕೊಡ್ತಾರಾ, ಇಲ್ಲ ನ್ಯಾಯಾಧೀಶರನ್ನ ಮೀರಿ ಅಲ್ಲಿ ಲೋಕಲ್ ಪೊಲೀಸ್ ವ್ಯವಸ್ಥೆಯನ್ನು ಮೀರಿ ಇವ್ರದ್ದೊಂದು ವರದಿ ಬರುತ್ತಾ ಅಂತ ನಾನು ಹಂಗೆ ಕೇಳ್ತಾ ಇದ್ದೀನಿ ಇದನ್ನು ಕಶ್ಯಪ್.
ನೋಡಿ ಅವ್ರಿಗೆ ನೋಡಿ ಇವಾಗ ಬಿ ಜೆ ಪಿ ಎಂ ಪಿಗಳು ನೀವೇ ಹೇಳ್ದಂಗೆ ಅಲ್ಲಿ ಯಾರು ಎಕ್ಸ್ಪರ್ಟ್ಸ್ ಇಲ್ಲ, ಸಬ್ಜೆಕ್ಟ್ ಮ್ಯಾಟರ್ ಎಕ್ಸ್ಪರ್ಟ್ಸ್ ಇಲ್ಲ.
ಕರೆಕ್ಟ್, ನಾನು ಅದನ್ನೇ ಕೇಳೋದು ನಾನು. ಹಾಂ, ಹ್ಞೂ
ಸಬ್ಜೆಕ್ಟ್ ಮ್ಯಾಟರ್ ಎಕ್ಸ್ಪರ್ಟ್ ಇರಬೇಕು. ಒಬ್ಬರು ಒಬ್ಬರು ಒಬ್ಬ ಒಬ್ಬರು ಅಲ್ಲಲ್ಲ ಒಬ್ಬರು ಅಲ್ಲ ಅಲ್ಲ ಒಬ್ಬರು ನಿವೃತ್ತ ಜಡ್ಜ್ ಇರಬೇಕು, ನಿವೃತ್ತ ಪೊಲೀಸ್ ಅಧಿಕಾರಿ ಇರಬೇಕು, ನಿವೃತ್ತ ಫೋ four sign four sign forensic science ಅಧಿಕಾರಿ
ಈಗ ಒಂದು ಒಂದು ಕಲ್ಲು ತೂರಾಟ ಆಯಿತು ಇವ್ರ ನಿಯೋಗದವರಲ್ಲಿ, ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ. ಹಾಂ, ಹ್ಞೂ forensic.
ಅಲ್ಲಿ ಫಾರ್ಮರ್ ಡಿ ಜಿ ಪಿ ಇದ್ದಾರೆ ಸರ್,
ಇರಬೇಕು. ಆ
ಹಾಂ,
ಅವ್ರು ಅವ್ರ ಇದ್ರಲ್ಲಿ.
ಹಾಗಾಗಿ ಇವರ ತಂಡ ಇದ್ದು ಈ ಈ ಥರ ಪ್ರಕರಣದಲ್ಲಿ ಅವ್ರು ತನಿಖೆ ಮಾಡಿದರೆ ಅವ್ರೇನಾರು ಒಂದು ರಿಪೋರ್ಟ್ ಕೊಟ್ಟರೆ ನೋಡಿ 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 ಇವಾಗ ಲೋಕಲ್ ಗೌರ್ಮೆಂಟು ಒಂದು ಜಡ್ಜ್ ಕೇಳಿ ತ ನಿವೃತ್ತ ಜಡ್ಜ್ ಕೇಳಿ ತನಿಖೆ ಮಾಡಿಸ್ತದೆ.
ಹ್ಞೂ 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 ಯಾಕೆ ನಿಮ್ಮ ಪಾರ್ಟಿಲಿ ಯಾರು ಇಲ್ವಾ ಇವರು ಫಾರ್ಮರು ಇವರು ಅವರು ಇವರೆಲ್ಲ? ಹ್ಞೂ
ತನಿಖೆ ಆದಮೇಲೆ ನಾವು ಮಾತಾಡಬೇಕು, ಜಂಪ್ ಮಾಡೋದು ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ಆ ತಂಡದಲ್ಲಿ ರಿಪೋರ್ಟ್ ಕೊಟ್ಬಿಟ್ಟು
ಹ್ಞೂ ಅದೇ ನಮ್ಮ ಮಾತಿಗೆ ಮುಂಚೆ ಅವ್ರ ಪಾರ್ಟಿಲಿ ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಶುರು ಆಗ್ಬಿಡುತ್ತೆ, ಅದು ಯಾವ ಥರ ಅಂತಾನೆ ಅರ್ಥ ಆಗಿಲ್ಲ ಇವತ್ತವರೆಗೂ.
ನೋಡಿ ಏನಕ್ಕೆ ಅಂತ ಅಂದರೆ ಮುಂದಿನ ವರ್ಷ ಅಲ್ಲಿ ಎಲೆಕ್ಷನ್ ಇದೆ, ಮುಂದಿನ ವರ್ಷ ತಮಿಳ್ನಾಡಲ್ಲಿ ಎಲೆಕ್ಷನ್ ಇದೆ.
ಓಕೆ, ಹ್ಞೂ
ಏನು ಮಾಡಬೇಕು ಮುಂದಿನ ದಿನಗಳಲ್ಲಿ, ಏನು ನಾವು ಇದರಲ್ಲಿ ಕಡ್ಡಿ ಅಲ್ಲಾಡಿಸ್ಬೇಕು, ನಾವು ಹೆಂಗೆ ಜನರನ್ನ ಮರಳು ಮಾಡಬೇಕು ಅಂತ ಏನೋ ಒಂದು ಹೋಗಿದ್ದಾರೆ.
ಹ್ಞೂ ಓಕೆ, ಹ್ಞೂ
ಹೋಗಲಿ, ಜನರಿಗೆ ಸಾಂತ್ವನ ಹೇಳಿ ಬರಲಿ.
ಸೊ ನೀವು ಡಿ ಎಮ್ ಕೆ ಜೊತೆಯಲ್ಲಿ, ಆ ಕಡೆ ಅಣ್ಣಾಮಲೈ ವಿಜಯ್ ಜೊತೆನಲ್ಲಿ, ಈ ಥರನಾ ಇದು?
ನೋಡಿ ಇವಾಗ ಆಯೋಜಕ ಅಲ್ಲ ಆಯೋಜಕರು ರಮಾಕಾಂತ್ ಅವರೇ, ಆಬ್ವಿಯಸ್ಲಿ ವಿಜಯ್ ವಿಜಯ್ ಈ ಕೃತ್ಯಕ್ಕೆ ನೇರವಾಗಿ
ಇವರು ಡಿ ಎಮ್ ಕೆ ವಿರುದ್ಧ ಅಂತ. ಓಕೆ ಓಕೆ, ಯಾಕೆ ಎಫ್ ಐ ಆರ್ ಯಾಕೆ ಮಾಡಲಿಲ್ಲ ಡಿ ಎಮ್ ಕೆ ಅವರು?
ನೋಡಿ
ವಿಜಯ್ ಮೇಲೆ ಎಫ್ ಐ ಆರ್ ಯಾಕೆ ಆಗಲಿಲ್ಲ? ವಿಜಯ್ ಹೆಸರು ಯಾಕೆ ಬರಲಿಲ್ಲ ಅಲ್ಲಿ?
ನೋಡಿ ನೋಡಿ ಇವಾಗ ಯಾರು ಅಪ್ಲಿ ಇದು ಏನಪ್ಪ ರ್ಯಾಲಿಗೆ ಅಪ್ಲಿಕೇಶನ್ ಹಾಕಿರ್ತಾರೆ ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ.
ಓಕೆ,
ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಭಾಗದಲ್ಲಿ ಇವತ್ತು ನಮ್ಮ ಭಾಗಕ್ಕೆ ನಮ್ಮ ಮುಖ್ಯಮಂತ್ರಿನೋ ಡಿ ಸಿ ಎಮ್ ಬರ್ತಾರೆ.
ಹ್ಞೂ
ನಾನು ಒಬ್ಬ local Congress worker, block president, ಪ ವಾರ್ಡ್ ಪ್ರೆಸಿಡೆಂಟು ಅವ್ರು ಅಪ್ಲಿಕೇಶನ್ ಕೊಡ್ತೀನಿ, ನಾನು ನನ್ನ ಹೆಸರು ಕೊಡ್ತೀನಿ.
ಹ್ಞೂ ಓಕೆ,
ಅದು ಕಾನೂನು ಇರೋದೇ ಹಂಗೆ, ಎಲ್ಲನೂ ಇರೋದು ಹಂಗೆ.
ಹ್ಞೂ ಫೈನ್.
ಅವ್ರ ಮೇಲೆ ಎಫ್ ಐ ಆರ್ ಹಾಕ್ತಾರೆ.